ಗೆಳೆಯರೆ, ವೀರೇಶ್ ನೀನು ನಡ್ಕೊಂಡ್ ಬರ್ತಾ ಇದೆಯಲ್ಲ, ಇದು ಎರಡೂ ಜಾಗ ಲಾನ್ ಆಗುತ್ತೆ. ಇಲ್ಲಿ ಸುಂದರವಾದ ಲಾನ್ ಮಾಡಿ ಒಂದು ಸಿಟ್ಟಿಂಗ್ ಪ್ಲೇಸ್ ಮಾಡೋಣ ಅನ್ಕೊಂಡಿದ್ದೀನಿ. ಈ ಬಂಡೆಗಳು ಹಾಗೆ ಇರುತ್ತೆ. ನನಗೆ ಎಷ್ಟೇ ಎಕ್ಸ್ಪ್ಲೇನ್ ಮಾಡಿದ್ರು ಅದು ವಿಜುವಲ್ ತೋರ್ಸೋದು ಚೆನ್ನಾಗಿರುತ್ತೆ. ಇದು ನಮ್ಮ dining hall, main dining hall. Home stay ಏನಿದೆ ಬಿಲ್ವಾ ಹೋಮ್ ಸ್ಟೇಗೆ ಇದು ಮೈನ್ ಡೈನಿಂಗ್ ಹಾಲು. ಮತ್ತೆ ಕಿಚನ್ ಇಲ್ಲೇ ಇರುತ್ತೆ. ಇಲ್ಲೇ ಒಂದೆರಡು ಟಾಯ್ಲೆಟ್ ಕೊಟ್ಟಿದ್ದೀನಿ ಪಬ್ಲಿಕ್ಸ್ಗೆ. ಇಲ್ಲಿ ಬಂದಂಥವ್ರು ರೂಮ್ಗೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಎರಡು ಜೆಂಟ್ಸ್ ಅಂಡ್ ಲೇಡೀಸ್ ಟಾಯ್ಲೆಟು ಇಲ್ಲಿಂದ ಇಳಿದು ಹೋಗಿ ಆ ಕಡೆ ಹೋಗ್ಬೇಕು, ಅದು ಪ್ರೊವೈಡ್ ಮಾಡಿದ್ದೀನಿ ನೋಡಿ ಅಲ್ಲಿ. ಆ ಕಡೆ ಅದು ಟಾಯ್ಲೆಟ್, ಆ ಮೆಟ್ಲು ಹತ್ತೋದ್ರೆ ಟಾಯ್ಲೆಟು. ಇದು ಒಂದು 50 ಜನ ಕೂತ್ಕೊಳ್ಳೋಂಥ ಡೈನಿಂಗ್ ಹಾಲು. ಈ ಸುತ್ತಲೂ ಈ ಬಂಡೆಗಳನ್ನ ಉಪಯೋಗಿಸ್ಕೊಂಡು ಒಂದು ವಾಟರ್ ಫಾಲ್ ಮಾಡೋಣ ಅನ್ಕೊಂಡಿದ್ದೀನಿ. ವಾಟರ್ ಫಾಲು ಮತ್ತೆ ಫಿಶ್ ಪೌಂಡ್. ಈ ಹಲಸಿನ ಗಿಡ ಇದೆ ಇಲ್ಲಿ, ಈ ಹಲಸಿನ ಗಿಡ ಹಾಗೆ ಇಡ್ತೀನಿ. ಈ ಗಿಡದಕ್ಕೆ ಒಂದು ಕಟ್ಟೆ ಕಟ್ಬಿಟ್ಟು ನೋಡಿ, ಈ ಜಾಗ ನೀರು ಬಂಡೆಗಳ ಮೇಲಿಂದ ಬಂದು ಹೀಗೆ ಬರುತ್ತೆ ನೀರು. ಮತ್ತೆ ಇಲ್ಲಿ ಫಿಶ್ ಪಾಂಡ್ ಮಾಡ್ತೀನಿ. ಸುಂದರವಾದ ಒಂದು ಜಪಾನೀಸ್ ಕೊಯ್ ಫಿಶಸ್ ಅಂತ ಬರುತ್ತಲ್ಲ, ಅದನ್ನ ಇಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ. ಓಪನ್ನೆಸ್ ಜಾಸ್ತಿ ಇರುತ್ತೆ. ಈ ಕಡೆಯಿಂದನೂ ಹೋಗ್ಬೋದು, ಈ ಕಡೆ ಇರೋ ರೂಮ್ನವರು ಇಲ್ಲಿ ಬರ್ಬೋದು, ಈ ಕಡೆ ರೂಮ್ನವರು ಈ ಕಡೆಯಿಂದ ಬರ್ಬೋದು. ಹಿಂದ್ಗಡೆ ಕಾರ್ ತೊಗೊಂಬಂದ್ರು ಹಿಂದ್ಗಡೆವರೆಗೂ ನಿಲ್ಲಿಸ್ಕೋಬೋದು ಕಾರು. ಮತ್ತೆ ಕಿಚನ್ ಇದು ಅಟ್ಯಾಚ್ಡ್ ಡೈನಿಂಗ್ ಹಾಲು. ಆಮೇಲೆ ಎಲ್ಲ ಕಡೆ ಏನು ಮಾಡ್ತಾ ಇದ್ದೀನಿ ಅಂದ್ರೆ ಪ್ರತಿಯೊಂದು ರೂಮ್ನಲ್ಲೂ RO water system ಅಳವಡಿಸ್ತಾ ಇದ್ದೀನಿ. ಸೊ ನೀರಿಗೋಸ್ಕರ ಹೊರಗಡೆ ಬರಬೇಕಾಗಿಲ್ಲ. ಇಲ್ಲೂ ಒಂದು ಡೈನಿಂಗ್ ಹಾಲಲ್ಲೂ ಒಂದು RO water system ಇಡ್ತಾ ಇದ್ದೀನಿ. ಯಾರು ಈ ಬಿಸ್ಲರಿ ಪರ್ಚೇಸ್ ಮಾಡೋದು ಅದೆಲ್ಲ ಏನು ಬೇಕಾಗಿಲ್ಲ. ಇದು ಫಿನಿಶ್ ಮಾಡಿದ್ಮೇಲೆ ಒಂದು ವಾಷಿಂಗ್ ಏರಿಯಾ ಆಗುತ್ತೆ ಇದು. ಈ ಕಡೆ ಕಿಚನ್ ಪ್ಲಾಟ್ಫಾರಮ್ಮು, ಸ್ಟೋರ್ ರೂಮು, ಒಂದು ಅಚ್ಚುಕಟ್ಟಾಗಿ ಚಿಕ್ಕದಾಗಿರೋ ಜಾಗದಲ್ಲಿ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಷ್ಟೇ. ಇದು ಒಟ್ಟು 5 ಎಕರೆ ಜಾಗ ಬರುತ್ತೆ. ನನ್ನ ಜಾಗ 5 ಎಕರೆ ಜಾಗ ಬರುತ್ತೆ. 5 ಎಕರೆ ಜಾಗದಲ್ಲಿ ಫಸ್ಟ್ ಸ್ಟೇಜ್ನಲ್ಲಿ ಈಗ ಒಂದು 5 ರೂಮ್ ಮಾಡ್ತಾ ಇದ್ದೀನಿ ಅಷ್ಟೇ. 5 ರೂಮು ಒಂದು 25 ಜನಕ್ಕೆ ಅಕಾಮಿಡೇಷನ್, 15ರಿಂದ 25 ಜನ. ಗೌರ್ಮೆಂಟ್ ನಾರ್ಸ್ ಇರೋದೇ, ನಾಮ್ಸ್ ಇರೋದೇ ಆ ಥರ. ಮುಂದೆ ಆ ರೂಮ್ಗೆ ಹೋಗೋಣ ಬನ್ನಿ ಗೆಳೆಯರೆ. ಇದೊಂದು ಫ್ಯಾಮಿಲಿ ರೂಮ್. ಈ ರೂಮ್ಗೆ ಇಲ್ಲಿ ಬಂದಂಥವ್ರು ಅವ್ರ ರೂಮ್ ಮುಂದೆನೆ, ಆಮೇಲೆ ಎಲ್ಲ ರೂಮ್ಗೂ ಅವ್ರವ್ರ ಮುಂದೆನೆ, ಅವ್ರವ್ರ ರೂಮ್ಗಳ ಮುಂದೆನೆ ಕಾರ್ ನಿಲ್ಸ್ಕೋಬೋದು. ಆ ಥರ ಪ್ಲಾನ್ ಮಾಡಿದ್ದೀನಿ. ಎಸ್ಪೆಷಲಿ ಸ್ವಿಮ್ಮಿಂಗ್ ಪೂಲ್ ಏರಿಯಾ ಬಿಟ್ಟು ಮಿಕ್ಕಿದ ಎಲ್ಲ ಕಡೆ ಕಾರು ಮೂವ್ಮೆಂಟ್ ಇರುತ್ತೆ. ಇಲ್ಲಿ ಇನ್ನೇನು ವರ್ಕ್ ಇದೆ ಎಲ್ಲ. ಇಲ್ಲೊಂದು ಉಯ್ಯಾಲೆ ಹಾಕಬೇಕು ಅಂತಿದ್ದೀನಿ. ಮತ್ತೆ ಇಲ್ಲಿ ಕೂತ್ಕೊಂಡು ಒಂದು 5-6 ಜನ ಊಟ ಮಾಡ್ಬೋದು. ಬನ್ನಿ, ಒಳಗೆ ಬನ್ನಿ. ಇದು ಫ್ಯಾಮಿಲಿ ರೂಮ್. ಇದರಲ್ಲಿ 2 ಬಾತ್ರೂಮ್ ಬರುತ್ತೆ.
ಮೇಲೆ 2 ಮಂಚ ಬರುತ್ತೆ. ಇಲ್ಲಿ ಮೆಟ್ಲು ಬರುತ್ತೆ. ಈಗ ಸೋಮವಾರದಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಮೆಟ್ಲು ಬರುತ್ತೆ. ಇಲ್ಲಿ ವಾರ್ಡ್ರೋಬು, ಇಲ್ಲಿ RO system, filter water filter system ಎಲ್ಲ ಬರುತ್ತೆ. ಇಲ್ಲಿ ಒಂದು ದೊಡ್ಡ ಕಿಟಕಿ, ಈ ಕಡೆ 2 ಚಿಕ್ಕ ಕಿಟಕಿ. ಆ ಮೇಲ್ಗಡೆಯಿಂದ ಮೆಜ್ನೈನ್ ಫ್ಲೋರ್ ಏನಿದೆ, ಮೆಜ್ನೈನ್ ಫ್ಲೋರಿಂದ ಇದೆಲ್ಲ ಗ್ಲಾಸ್ ಬರುತ್ತೆ. ಗ್ಲಾಸ್ ಯೂಸ್ ಮಾಡ್ತೀನಿ, ಪೂರ್ತಿ ಗ್ಲಾಸ್ ಬರುತ್ತೆ. ಸೊ 2 ಬಾತ್ರೂಮು, 2 ಅಟ್ಯಾಚ್ಡ್ ಬಾತ್ರೂಮ್. ಒಂದು ಫ್ಯಾಮಿಲಿ ಇದೆ, 2 ಬಾತ್ರೂಮ್ ಬೇಕೇ ಬೇಕು. ಅದಕ್ಕೋಸ್ಕರ ಇದು 2 ಬಾತ್ರೂಮ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೆಟ್ಲು ಬರುತ್ತೆ. ಮೇಲ್ಗಡೆ 4 ಜನ, ಇಲ್ಲೊಂದು 4 ಜನ ಮಲ್ಕೊಳ್ಳೋಂಗೆ ಪ್ರಾವಿಷನ್ ಮಾಡ್ತಾ ಇದ್ದೀನಿ. 7ರಿಂದ 8 ಜನ ಇರಬಹುದು. ಪ್ರತಿಯೊಂದು ರೂಮ್ಗೂ TV facility ಬರುತ್ತೆ. ಆಮೇಲೆ ಈ ಸುತ್ತಲೂ ವಿಶೇಷ ಏನು ಅಂದರೆ, ಇದು ಬ್ರಿಕ್ಸಲ್ಲಿ ಕಟ್ಟಿದ್ದೀನಿ. ಈ ಸುತ್ತಲೂ ಸೈಡಲ್ಲಿ ಮೇಲ್ಗಡೆ 7 ಅಡಿಯಿಂದ ಮೇಲೆ ಏನಿದೆ ಅಪ್ ಟು ರೂಫ್ವರೆಗೂ ಎಲ್ಲ ವುಡ್ ಬರುತ್ತೆ. ಕಂಪ್ಲೀಟ್ ವುಡ್ ಹೌಸ್ ಆಗುತ್ತೆ. And brick, mud bricks and wood combination ಅಲ್ಲಿ ಈ ರೂಮ್ ಆಗುತ್ತೆ. ಮೇಲ್ಗಡೆ ಆಸ್ ಯೂಶುವಲ್ ಮಂಗಳೂರು ಹೆಂಚಾಗುತ್ತೆ. ಈ ರೂಮಿನ ಮುಂದೆ ಯೂಸ್ ಮಾಡಿರುವಂಥ ಈ ಪಿಲ್ಲರ್ಗಳು ನೋಡ್ತಾ ಇದ್ದೀರಲ್ಲ, ಈ ಆಂಟಿಕ್ ಯೂಸ್ ಪಿಲ್ಲರ್ಗಳು. ಇದು 2005ರಲ್ಲಿ ನಾನು ಸ್ಟುಡಿಯೋ ಕಟ್ಟಬೇಕು ಅಂದಾಗ ತಮಿಳುನಾಡಿನ ಕಾರೈಕುಡಿ ಅನ್ನೋ ಊರಲ್ಲಿ ಹೋಗಿ ತಗೊಂಬಂದೆ ಪಿಲ್ಲರು. ಒಂದು 30 ಪಿಲ್ಲರ್ ತಗೊಂಬಂದೆ. ಅದರಲ್ಲಿ ಒಂದು 7 ಪಿಲ್ಲರ್ ಇತ್ತು, ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ನೋಡಿ ಪಿಲ್ಲರ್ಗಳನ್ನ. ಇದ್ರ ಮೇಲೆ ಹೆಂಚು ಬರುತ್ತೆ. ಒಂದು ಹಳ್ಳಿ ಮನೆ ಒಂದು ಎಲಿವೇಶನ್ ಕೊಡಬೇಕು ಅನ್ನೋದು ನನ್ನ ಒಂದು ಆಸೆ. ಅದಕ್ಕೋಸ್ಕರ ಒಂದು ವಿಶಾಲವಾದ ಅಂಗಳ ಮನೆ ಮುಂದೆ, ಇಲ್ಲೆಲ್ಲ ಒಂದು ರೈಲಿಂಗ್ಸ್ ಬರುತ್ತೆ, ಇಲ್ಲಿ ಎಂಟ್ರಿ ಬರುತ್ತೆ. ಅವ್ರ ಕಾರ್ ತಂದು ಇಲ್ಲೇ ನಿಲ್ಸ್ಕೋಬೋದು ಮನೆ ಮುಂದೆ. ಸೊ ಈ ಥರದ ಒಂದು ಕಾನ್ಸೆಪ್ಟಲ್ಲಿ ಕಾರೈಕುಡಿ ಅಂತ ತಮಿಳ್ನಾಡಿನಲ್ಲಿ ಒಂದು ಊರು, ರಾಮನಾಥಪುರಂ ಡಿಸ್ಟ್ರಿಕ್ಟ್ ಅಂತ ಬರುತ್ತೆ. ಆ ರಾಮನಾಥಪುರಂ ಡಿಸ್ಟ್ರಿಕ್ಟಲ್ಲಿ ಕಾರೈಕುಡಿ ಅನ್ನೋ ಊರಿಂದ ನಾನು 2500 ನನ್ನ ಸ್ಟುಡಿಯೋಗೆ ತಂದಂಥ ಪಿಲ್ಲರ್ಗಳಿದು. ಅದರಲ್ಲಿ ಉಳಿದಂಥ ಪಿಲ್ಲರ್ಗಳನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಇನ್ನೂ ಇಲ್ಲೇ ನೋಡಿ, ಇಲ್ಲಿ ಕಂಬಗಳಿದೆ. ಆಮೇಲೆ ಒಂದು 200 ವರ್ಷದ ಈ ಪಿಲ್ಲರು ನನ್ನ ಪ್ರಕಾರ ಒಂದು 200ರಿಂದ 250 ವರ್ಷದ ಹಳೆ ಚೆಟ್ಟಿನಾಡು ಮನೆಗಳು ಅಂತ ಹೇಳ್ತಾರೆ. ಆ ಚೆಟ್ಟಿನಾಡು ಮನೆಯ ಕಂಬಗಳು, ಕಲ್ಲಿನ ಕಂಬಗಳು. 16 ಮನೆದು ಒಂದು ಕಂಬ, ಅದನ್ನು ಒಂದು 16 ಮನೆ ಕಂಬ ತಂದಿದ್ದೆ. ಈ ಬ್ರಿಕ್ಸ್ ಎಲ್ಲ ಅದೇ ಹಾಗೆ ತಂದಿದ್ದೆ. ಸೊ ಆ ಮನೆಯ ಕಂಬಗಳನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಈ ಥರದ್ದು ಇನ್ನೂ ತುಂಬಾ ಕಂಬ ಇದೆ. ಒಂದು ಮಳವಳ್ಳಿ ಕಡೆಯಿಂದ ಬಹಳ ಒಬ್ರು ಒಂದು 100 ವರ್ಷದ ಹಳೆಯ ಮನೆಯದು ಒಂದು ಡೋರ್ ಕೊಟ್ಟಿದ್ದಾರೆ. ಆ ಡೋರ್ನ ಅಲ್ಲಿ ಇನ್ನೊಂದು ಕಡೆ ಯೂಸ್ ಮಾಡ್ತೀನಿ. ತುಂಬಾ ಜನಕ್ಕೆ ಫೋಟೋ ಶೂಟು ಮಾಡ್ಬೋದು. ನನ್ನ ಹೋಮ್ ಸ್ಟೇಗೆ ಬಂದರೆ ಸ್ಟೇ ಮಾಡ್ಕೋಬೋದು, ಡೇ ಔಟ್ ಮಾಡ್ಬೋದು. ಈ ಕಾಡಿನ ಪರಿಸರದ ಮಧ್ಯೆ ಇರುವಂಥ ಒಂದು ಜಾಗ ನನ್ನ ಹೋಮ್ ಸ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. tavare thota ನನ್ನ chitraloka ಕಾಂಬಿನೇಷನ್ ಬಂದಂಥ ವಿಡಿಯೋ ನೋಡೇ ನಾನು ಯಾವುದೂ ಮಾರ್ಕೆಟಿಂಗ್ ಮಾಡಿರಲಿಲ್ಲ. ಆ ವಿಡಿಯೋ ನೋಡೇ ಜನಗಳು ಬರ್ತಾ ಇದ್ರು, tavare thota ಹೋಮ್ಲಿ ಇದೆ ಬರಬೇಕು ಅಂತ ಅಂದ್ಬಿಟ್ಟು. ಈಗ tavare thota ಅವ್ರ ಮಾಲೀಕರು ಅವ್ರಿಗೆ ಬೇಕು ಅಂತ ಕೇಳಿದಾಗ ನಾವು ಬಿಟ್ಕೊಡ್ಬೇಕಾಯ್ತು. ಹೀಗಾಗಿ ಸದ್ಯಕ್ಕೆ ಅದು ಅವರು ಇನ್ನೂ ರಿನೋವೇಷನ್ ಮಾಡಿಲ್ಲ. ಈಗ ನೋಡಿ, ಇದೊಂದು ರೂಮ್ ಇದೆಯಲ್ಲ ವೀರೇಶ್, ಅಲ್ಲಿ ನಿಮ್ಗೆ ಚಕ್ರಗಳಿದೆ, ತೋರಿಸಿ ಒಂದು ಸ್ವಲ್ಪ ಝೂಮ್ ಮಾಡಿ. ಅಲ್ಲಿ ಎತ್ತಿನ ಗಾಡಿ ಚಕ್ರಗಳು ಮಲಗಿದೆ ನೋಡಿ, ಒಂದು ಬಂಡೆ ಮೇಲೆ ಇಟ್ಟಿದ್ದೀನಿ. ಈ ರೂಮ್ ಬಂದು ಒಂದು ಎತ್ತಿನ ಗಾಡಿ ಕಾನ್ಸೆಪ್ಟ್ ಇರುತ್ತೆ. ಈ ಕೆಳಗಡೆ ಎಲ್ಲ ಹಾಗೆ ಬಿಡ್ಬೋದಾಗಿತ್ತು, ಹುಲ್ಲೆಲ್ಲ ತುಂಬಿಕೊಂಡು ಗಲೀಜಾಗುತ್ತೆ, ಏನೋ ಹುಳು ಉಪ್ಪಟೆ ಬರುತ್ತೆ ಅಂದ್ಬಿಟ್ಟು ನಾನು ಇದಕ್ಕೆ ಪಿಲ್ಲರ್ಗಳು ಕೊಟ್ಟಿದ್ದೀನಿ. ಈ ಜಾಗದಲ್ಲಿ ಎತ್ತಿನ ಗಾಡಿ ಚಕ್ರ ಬರುತ್ತೆ, ಈ ಹೈಟ್ವರೆಗೂ ಬರುತ್ತೆ. ಇದು ದೊಡ್ಡ ಚಕ್ರ, ಹಳೆ ಖಾಲಿ ಚಕ್ರ. ಆ ಚಕ್ರದ ಮೇಲೆ ಒಂದು ರೂಮ್ ಕಾನ್ಸೆಪ್ಟು. ಈ ರೂಮು ಅಷ್ಟೇ, ಒಂದು ಅಟ್ಯಾಚ್ಡ್ ಬಾತ್ರೂಮು, ಒಂದು ರೂಮು ಮತ್ತು ಒಂದು ಬಾಲ್ಕನಿ. ಪ್ರತಿಯೊಂದು ರೂಮ್ಗೂ ಒಂದು ಬಾಲ್ಕನಿ, ಒಂದು ಉಯ್ಯಾಲೆ, ಜೋಕಾಲೆ, ಈ ಥರ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದೀನಿ. ಇದು ಭಾಳ ಹೈಟ್ ಕಡಿಮೆ ಇದೆ. ಇಲ್ಲಿ ನಿಂತ್ಕೊಂಡ್ರೆ ಬನ್ನಿ ವೀರೇಶ್, ಇಲ್ಲಿಂದ ನಿಂತ್ಕೊಂಡು ನಮ್ಮ ಫಾರೆಸ್ಟ್ ವ್ಯೂ ತೋರಿಸಿ ವೀಕ್ಷಕರಿಗೆ. ಇದು ಕ್ಯೂರಿಂಗ್ ನಡೀತಾ ಇದೆ. ಕೆಲಸಗಾರರು ತುಂಬ ತೊಂದರೆಯಿಂದ ಈಗ ಆಗಿದೆ. ಬಹುಶಃ ಮ್ಯಾಕ್ಸಿಮಮ್ ಇನ್ನು 2 ತಿಂಗಳಲ್ಲಿ ಇದನ್ನೆಲ್ಲ ಮುಗಿಸ್ತೀನಿ ನಾನು. ಕೆಲಸ ಮುಗಿಸಿ ನೋಡಿ, ಇದಿಷ್ಟು ಬಾಲ್ಕನಿ. ಇದು complete wood house, complete wood. ಮೇಲ್ಗಡೆ ಮಾತ್ರ ವುಡ್ ಹಾಕಲ್ಲ, ಯಾಕೆಂದ್ರೆ ಮಳೆಗೆ, ಗಾಳಿಗೆ, ಬಿಸಿಲಿಗೆ ಸೇಫ್ಟಿ ಬೇಕು. ಆಮೇಲೆ ಎಲ್ಲ ರೂಮು AC ಮಾಡ್ತಾ ಇದ್ದೀನಿ ನಾನು, ಪ್ರತಿಯೊಂದು ರೂಮು AC ಮಾಡ್ತಾ ಇದ್ದೀನಿ. ಸೊ ಆ ಥರ ಒಂದು ಕೊಳ್ಳೇಗಾಲದಿಂದ ಸತೀಶ್ ಅಂದ್ಬಿಟ್ಟು ನಮ್ಮ ಕಾರ್ಪೆಂಟ್ರ್ ಒಬ್ಬ ಹುಡುಕಿ 2 ರಾತ್ರಿ 2 ಹಗಲು ಹುಡುಕಿ ಬೈಕಲ್ಲಿಂದ ಮಂಡ್ಯದಿಂದ ಬೈಕಲ್ಗೆ ಹೋಗಿ, ಬೈಕಲ್ಲಿ ಕೊಳ್ಳೇಗಾಲಕ್ಕೆ ಹೋಗಿ ಯಾವುದೋ ದೇವಸ್ಥಾನದಲ್ಲಿ ಮಲ್ಕೊಂಡು ಕಾರ್ಪೆಂಟ್ರು ಆ ಚಕ್ರಗಳೆಲ್ಲ ತಂದಿದ್ದಾರೆ. ಒಂದು 14 ಚಕ್ರ ತಂದಿದ್ದಾರೆ. ಅದನ್ನು ಬೇರೆ ಬೇರೆ ರೀತಿ ಬಳಸಬೇಕು ನಾನೀಗ. ಇದು ಹೈಟ್ ಕಮ್ಮಿ, ಸೊ ಇದನ್ನು ಲೆವೆಲ್ ಮಾಡಿದ್ರೆ ಇದ್ರ ಮುಂದೆನೆ ಬಂದು ಕಾರ್ ಆರಾಮಾಗಿ ನಿಂತ್ಕೋಬೋದು ಇಲ್ಲಿ. ಸೊ ನೋಡಿ, ಎಲ್ಲ 3 ವರ್ಷದ ಗಿಡಗಳು ಹೇಗೆ ಹೂ ಬಿಡ್ತಾ ಇದೆ, ಮಾವು ಎಲ್ಲ. ಸ್ವಲ್ಪ ನಾನು ಅಟೆನ್ಷನ್ ಕಮ್ಮಿ ಆಯಿತು ಯಾವುದೋ ಬೇರೆ ಬೇರೆ ಕಾರಣಗಳಿಂದ. ಈ ವರ್ಷ ನಾವು ಇಲ್ಲೇ ಬಂದು ಒಂದೆರಡು ಫ್ಯಾಮಿಲಿ ಎಲ್ಲ ಇಲ್ಲಿ ಇಟ್ಟ ಮೇಲೆ ತೋಟ ಬೇರೆ ಥರ ಮಾಡ್ತೀನಿ. ಆಮೇಲೆ ನಿಮ್ಗೆ ಎಲ್ಲಿ ನೋಡಿದ್ರು ಈ ನೇಚರ್ನ ನಾನು ಹಾಳು ಮಾಡ್ದಂಗೆ ಹಾಗೇನೆ ನೇಚರ್ ಬಳಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಆ ರೂಮ್ಗೆ ಹೋಗೋಣ. ಆ ರೂಮಿನ ವ್ಯೂ ನೋಡಿದ್ರೆ ನಮ್ಮ ಕೆರೆ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಕೆರೆ, ನಾವು ಮಾಡಿರೋ ಕೆರೆ ಆಗಲಿ ಮತ್ತಿನ್ನೊಂದು. ಆ ರೂಮ್ಗೆ ಹೋಗೋಣ ವೀರೇಶ್. ಇದು ಸ್ವಿಮ್ಮಿಂಗ್ ಪೂಲ್ಗೆ ಒಂದು ಏನಿದೆ ಫೇಸಿಂಗ್ ಇರುವಂಥ ರೂಮೇ ಇದು. ನೋಡಿ, ಇದು ಈ ಬಾಲ್ಕನಿಯಲ್ಲಿ ಕೂತ್ಕೊಂಡ್ರೆ ನಿಮಗೆ ಅಲ್ಲಿ ಸರ್ಕಾರಿ ಕೆರೆ ಇದೆ, 15 ಎಕರೆ ಕೆರೆ ಇದೆ. ಆ ಕುರಿಗಳೆಲ್ಲ ಮೇಯ್ತಾ ಇದೆಯಲ್ಲ, ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ. ಆಮೇಲೆ ಅದನ್ನ ರಿನೋವೇಷನ್ ಮಾಡೋಕ್ಕೆ ನಮ್ಮ ಪಂಚಾಯತ್ ಇಲಾಖೆಯವರು ನೀರೆಲ್ಲ ಸ್ವಲ್ಪ ಬಿಟ್ಟಿದ್ದಾರೆ ಹೊರಗಡೆ. ಅಲ್ಲಿ ದೂರದಲ್ಲಿ ಕುರಿಗಳು ಮೇಯ್ತಾ ಇರೋ ಜಾಗ ಬಂದು ಕೆರೆ, 15 ಎಕರೆ. ಇಲ್ಲಿ ಬಂಡೆಗಳಿದೆ ನೋಡಿ, ಇಲ್ಲೊಂದು ಮೊಸಳೆ ಆಕಾರದಲ್ಲಿರುವಂಥ ಒಂದು ಬಂಡೆ ಇದೆ. ಇದು ಸುತ್ತಲೂ ನೀರಿದೆ. ಅದು ನಿಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೋಡಿರ್ತೀರಾ ನೀವು. ನೋಡಿ, ಇದೆಲ್ಲ ನೀವು ಹಿಂದಿನ ವಿಡಿಯೋನಲ್ಲಿ ಆ ಗಿಡ, ತೆಂಗಿನ ಗಿಡ ಆಗಲಿ, ಮಹಾಗನಿ ಆಗಲಿ, ಅಡಿಕೆ ಆಗಲಿ, ಒಂದು ಗಿಡನೂ ಇರಲಿಲ್ಲ. ಈಗ ಎಲ್ಲ ಗಿಡ ಸಮೃದ್ಧಿಯಾಗಿ ಬೆಳೀತಾ ನಿಂತಿದ್ದಾವೆ. ಎಲ್ಲಿ ನೋಡಿದ್ರು ಹಸಿರು ಕಾಣಿಸ್ತಾ ಇದೆ. ಇದೂ ಅಷ್ಟೇ, ವಿಷಲ್ ನೋಡಿ, ನೋಡಿ, ಇದು ನೇಚರ್ ಹೇಗಿದೆ ಅಂತ. ಇದು ದೊಡ್ಡ ಕಿಟಕಿ ಇದು. ಸೊ ಇಲ್ಲಿ ಮಂಚ ಹಾಕಿದ್ರೆ ಆ ನೇಚರ್ ನೋಡ್ತಾ ಮಲ್ಕೋಬೋದು. ಈ ಕಡೆನೂ ಅದೇ ಥರ ಇದೆ. ತುಂಬ ಕೆಲಸ ಇದೆ. ಇನ್ನು 2 ತಿಂಗಳಲ್ಲಿ ಮುಗಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ ಕೆಲಸ. ಸೋಮವಾರದಿಂದ ಒಂದು ಟೀಮ್ ಬರ್ತಾ ಇದೆ. ಮತ್ತೆ ಆ ಕೆಳಗಡೆ ಕಾಣಿಸೋದು ರೂಮ್ಸ್ ಇದೆಯಲ್ಲ ವೀರೇಶ್, ಅದೆಲ್ಲ ಸ್ಟಾಫ್ ರೂಮ್ಸು. ಆ ಕೆಳಗಡೆ ಕಾಣಿಸೋ 4 ರೂಮ್ ಏನಿದೆ ಅದು ಸ್ಟಾಫ್ ರೂಮ್ಸು ಕಂಪ್ಲೀಟ್. ಇಲ್ಲಿ 5 ರೂಮ್ಗೆ ಬೇಕಾದಂಥ ಸ್ಟಾಫ್ಗೋಸ್ಕರ 4 ರೂಮ್ ಕಟ್ಟಿದ್ದೀವಿ. ಆ ಕೆಳಗಡೆ ರೂಮ್ಸು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಅದು. ರೂಮ್ಸು. ಯಾಕೆಂದ್ರೆ ಕೂಗಳತೆಯಲ್ಲಿ ಯಾರಾದ್ರು ರಾತ್ರಿ 12 ಗಂಟೆ ಕರೆದಾಗ ಬರೋದಕ್ಕೆ ಹತ್ತಿರ ಇರಬೇಕು, ಆ ಥರ. ಇದು ಈ ರೂಮಿನ ಒಂದು ಬಾತ್ರೂಮು. ರೂಪುಗೊಳ್ತಾ ಇದೆ ನಮ್ಮ ಬಿಲ್ವಾ the nature. ಏನು ನಾನು ಮೊದಲು ಹೆಸರಿಟ್ಟಿದ್ದೆ ನನ್ನ ತೋಟಕ್ಕೆ, ಅದೇ ನೇಚರು, ಅದೇ ಹೆಸರನ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ, ಬಿಲ್ವಾ the nature ಅಂತ. ನಮ್ಮ tavare thotake ಕೊಡ್ತಾ ಇದ್ದಂಥ ಪ್ರೋತ್ಸಾಹನ ಎಲ್ಲರೂ ಇಲ್ಲಿಗೂ ಕೊಡ್ತೀರಾ, ಈ ನೇಚರ್ನ ಎಂಜಾಯ್ ಮಾಡ್ತೀರಾ ಅನ್ನೋ ಒಂದು ಆಸೆ ನನಗಿದೆ. ಆ ಬಂಡೆ ನೋಡಿ ಹಾಗೆ ಉಳಿಸ್ಕೊಂಡಿದ್ದೀನಿ. ಆ ಬಂಡೆ ನಾವು ಆಂಜನೇಯ ಬಂದ ತಕ್ಷಣ ಆಂಜನೇಯ ಅಂತ ಕರಿತೀನಿ ಆ ಬಂಡೆನ. ಅವೇ ನೋಡಿ ತೋರಿಸಿ ತೋರಿಸಿ ವೀರೇಶ್, ನಿಮ್ಮ ಕಾರ್ ನಿಂತಿದೆಯಲ್ಲ, ಅದೆಲ್ಲ ದಾರಿ ಎಲ್ಲ ಭಾಳ ಒಂದು ತುಂಬ ಕೆಲಸ ಇದೆ ಇನ್ನು. ನಾನು ಅದನ್ನು ತೋರಿಸ್ಬೇಕು ಅಂತಂದರೆ ತುಂಬ ಕೆಲಸ ಇದೆ. ಈ ಥರ ಒಂದು ಕಾಡು, ನೇಚರು, ಈ ಜಾಗದಲ್ಲಿ ಏನು ಒಂದೇ ಒಂದು ಗಿಡ ಇರಲಿಲ್ಲ ವೀಕ್ಷಕರೇ. ವೀರೇಶ್ ತೋರಿಸಿದಾಗ ಅವಾಗ ನೆಟ್ಟಿದ್ದೆ ಗಿಡಗಳು, ಈಗೆಲ್ಲ ನೋಡಿ ಎಲ್ಲ ಮರಗಳಾಗಿ ಕೂತಿದೆ. ನನ್ನ ಮನೆನೇ ಕಾಣಿಸಲ್ಲ. ನನ್ನ ಮನೆ ತೋರಿಸಿ ವೀರೇಶ್, ಮೊದಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೀವು ತೋರಿಸಿರೋ ಹಳೆ ವಿಡಿಯೋನಲ್ಲಿ. ಇದ್ರಲ್ಲಿ ನೋಡಿ ಗೊತ್ತಾಗುತ್ತೆ, ಮನೆನೇ ಕಾಣಿಸಲ್ಲ ನಂದು, ಅಷ್ಟು ಮುಚ್ಕೊಂಡ್ಬಿಟ್ಟಿದೆ ಗಿಡಗಳೀಗ. ಸಂತೃಪ್ತಿಯಾಗಿ ಬರ್ತಾ ಇದೆ ಗಿಡಗಳು, ತೃಪ್ತಿಯಾಗಿದೆ. ಅದು ಫಲ ಕೊಡುತ್ತೋ ಬಿಡುತ್ತೋ, ಹಸಿರಂತೂ ಇದೆ, ಮರ ಅಂತೂ ಇದೆ, ಒಂದು ಫಾರೆಸ್ಟ್ ತರ ಅಂತ ಕಾಣಿಸುತ್ತಲ್ಲ.
ಕರಿಸುಬ್ಬ ಅವರೇ, ಕೂತ್ಕೊಂಡು ಎಲ್ಲ ಹೇಳಿದ್ರಿ, ಕಾಲು ಯಾಕೆ ಹಿಂಗೆ ಕುಣ್ತಾ ಇದೀರಿ ಅಂತ ಹೇಳಿಲ್ಲ.
ಹಾ, ಈಗ ನನಗೆ ಸ್ವಲ್ಪ ಕಾಲ್ ಸ್ಟೈನ್ ಆಗಿದೆ, ಒಂದ್ ಚೇರ್ ಹಾಕೊಂಡು ನಾನು ನೀವು ಕೂತ್ಕೊಂಡ್ಬಿಡೋಣ. ಕೂತ್ಕೊಂಡ್ಬಿಟ್ಮೇಲೆ ಕಾಲು ಹಿಂಗಾಯ್ತು ಅಂತ, ಯಾಕೆ ಹಿಂಗಾಯ್ತು ಅಂತ ಹೇಳ್ತೀನಿ.
ಹಂಗೆ ಹೇಳ್ಬಿಡಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಕೂತ್ಕೊಳ್ಳೋಣ, ಸ್ವಲ್ಪ ಸ್ಟೈನ್ ಆಗ್ತಾ ಇದೆ. ನಾನು ಹೊರಗೆ ಬಂದು 15 ದಿನ ಆಯ್ತು. ಇವತ್ತು ನೀವು ಕರ್ಕೊಂಬಂದಿದ್ದಕ್ಕೆ ನಾನು ತೋಟಕ್ಕೆ ಬಂದಿದ್ದೀನಿ.
ಇನ್ನು ಚಿಕ್ಕ ವಯಸ್ಸು ನಿಮ್ಗೆ.
<laughs> ಓಕೆ, ನಿಮ್ಮ ಆರೈಕೆ ಚಿಕ್ಕ ವಯಸ್ಸು ಅಂದ್ರೆ ಚಿಕ್ಕ ವಯಸ್ಸು ಹಾಗೆ ಆಗ್ಲಿ. ಆ ಕಡೆ ಮೆಟ್ಲಿದೆ, ಇಳಿಯಕ್ಕಾಗಲ್ಲ, ಈಗ ಹೋಗೋಣ. ನೋಡಿ ಪಿಲ್ಲರ್ಗಳು ತೋರಿಸಿ. ಇಲ್ಲೊಂದು ನಾನು ಕೆರೆ ಮಾಡಿದ್ದೀನಿ, ಅದಕ್ಕೊಂದು ಬ್ರಿಡ್ಜ್ ಮಾಡಬೇಕು ಅಂದ್ಕೊಂಡು ಈ ಪಿಲ್ಲರ್ಗಳು ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಬರೋ ವಾರದಿಂದ ನಾನು ಇಲ್ಲೇ ಇರಬೇಕಾಗತ್ತೆ. ಕಾಲು ನೋವು ಇನ್ನು ಬಹುಶಃ ಡಾಕ್ಟ್ರು ಇನ್ನೂ ಒಂದು 1 ಮಂತ್ ಬೆಡ್ ರೆಸ್ಟ್ ಹೇಳಿದ್ದಾರೆ. ಡಾಕ್ಟರ್ ಚೇತನ್ ಕುಮಾರ್ ಅಂತ ನನಗೆ ಟ್ರೀಟ್ ಮಾಡಿರೋದು, orthopaedic, very good orthopaedic doctor, doctor Chetan Kumar ಅಂತ. ಅವರು ನನಗೆ ಟ್ರೀಟ್ ಮಾಡಿ ಸುಮ್ಮನೆ ಒಂದು ತಿಂಗಳು ಬೆಡ್ಡಲ್ಲಿ ಇದ್ದರೆ ಸರಿ ಸರ್, ಇಲ್ಲ ಅಂದರೆ ಆಪರೇಷನ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅವ್ರ ಮಾತಿನಂತ 15 ದಿನ ಇದ್ದೆ. ಇವತ್ತು ನಮ್ಮ ವೀರೇಶ್ ಅವರು ಒಂದು ವಿಡಿಯೋ ಮಾಡೋಣ ಅಂದರು. ನನಗೂ ಮನೇಲಿ ಕೂತು ಮಲಗಿ ಬೋರಾಗಿತ್ತು, ಹೀಗೆ ಕುಂಟ್ಕೊಂಡು ಕುಂಟ್ಕೊಂಡು ಬಂದಿದ್ದೀನಿ. ಯಾರ್ದಾದ್ರು ಸಪೋರ್ಟ್ ಬೇಕು ಮೇಲೆ ಹತ್ತಬೇಕು ಅಂದರೆ, ಅದು ಏನೋ ಮಾತಾಡೋ ಹುಮ್ಮಸ್ಸಲ್ಲಿ ಹತ್ಬಿಟ್ಟೆ. ನೋಡಿ ಹೀಗೆ ಎಲ್ಲ ಮುರಿದೋಗುತ್ತೆ ಗಿಡಗಳು, ಏನು ಮಾಡೋದು ನೋಡಿ. ಮುರಿದೋಗುತ್ತೆ ಗಿಡಗಳು.
ಇರಲಿ. ನೋಡಿ, ಈ ಬಂಡೆ ತೋರಿಸಿ ವೀರೇಶ್, ಕೆಳಗಡೆಯಿಂದ ತೋರಿಸಿ, ಇದರ ಸ್ಟ್ರಕ್ಚರ್ ಹೇಗೆ ರೆಡಿ ಮಾಡಿದ್ದೀನಿ ಅಂತ ನೋಡಿ, ಹೇಗಿದೆ ನೋಡಿ. ನೆಲದ ಮೇಲೆ ಮಾಡಿದರೆ ಖರ್ಚು ಕಡಿಮೆ ಆಗಿರೋದು, ನನಗೆ ಖರ್ಚು ದುಪ್ಪಟ್ಟಾಗಿದೆ. ಏನು ಅಂದರೆ ಒಂದು ಹೊಸತನ ಏನೋ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಇದನ್ನು ಮಾಡಕ್ಕೆ ಹೊರಟಿದ್ದೀನಿ ಅಷ್ಟೇ. ಈ ಬಿಲ್ವಾ ಹೋಮ್ ಸ್ಟೇ ಏನಿದೆ ಇದನ್ನು ಆದಷ್ಟು ಬೇಗನೆ ಪೂರ್ಣಗೊಳಿಸಿ ಅದರ ಇನಾಗ್ರೇಷನ್ಗೆ ಪ್ರಾರಂಭೋತ್ಸವಕ್ಕೆ ತಮ್ಮನ್ನೆಲ್ಲನೂ ಆಹ್ವಾನಿಸ್ತೀನಿ. ಮತ್ತು ಅದರ ಪೂರ್ಣಗೊಳಿಸಿದ ಒಂದು ವಿಡಿಯೋ ನೀವು ನೋಡಲೇಬೇಕಾಗುತ್ತಲ್ಲ, ಅದನ್ನು ಇದೇ chitralokaದಲ್ಲಿ ಮತ್ತೆ ವೀರೇಶ್ ಅವರು ನಿಮಗೆ ತೋರಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.